ಕೊಡ್ತಾ ಇದ್ದಾರೆ. ಬಹುಶಃ ನಾನು ಅದಕ್ಕೆ ಮೋಸ ಮಾಡ್ತಿಲ್ಲ ಆ ನಂಬಿಕೆಗೆ ಅಂತ ಅನ್ಕೊಂಡಿದ್ದೀನಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನನ್ನನ್ನು ಟಿವಿ ನೋಡಬೇಕು ಅಂತ ಆಸೆ ಪಟ್ಟು ಆ ಕಾರ್ಯಕ್ರಮದಿಂದ ಕಾರ್ಯಕ್ರಮಕ್ಕೆ ಬೆಳೆಸ್ತಾ ಇರೋಂಥ ಕನ್ನಡಿಗರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ma'am. Thank you, thank you.
Shivanna ಮತ್ತೆ ಅನುಶ್ರೀಗೆ ಒಂದು ಪ್ರಶ್ನೆ.
ಅಣ್ಣ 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 ನಿಮಗೆ ಪ್ರಶ್ನೆ.
Because ಸರ್, ಎಲ್ಲರಿಗೂ ಜೋಡಿ ಹುಡುಕಿದ್ದೀರಾ ಡ್ಯಾನ್ಸ್ ಮಾಡೋದಕ್ಕೆ, ಅನುಶ್ರೀ ಅವ್ರಿಗೆ ಮಾತ್ರ ಇನ್ನೂ ಹುಡುಕಿಲ್ಲ. ಯಾಕಂದ್ರೆ ನೀವು ಒಮ್ಮೆ ಹೇಳಿದ್ರಿ ಅನುಶ್ರೀಗೆ ಗಂಡು ಹುಡ್ಕೊಂಡು ಹೋಗ್ತಾರೆ ನಂದು ಅಂತ ಹೇಳ್ಬಿಟ್ಟು, ಯಾವಾಗ ಏನು ಹೇಳಿ?
ಅದೇ ಒಂದು ಇಲ್ಲ, ಎರಡು ವರ್ಷದಿಂದ ಹೇಳ್ತಾ ಇದ್ದಾರೆ ಮೇಡಮ್, ಟ್ರೈ ಮಾಡ್ತಾ ಇದ್ದೀವಿ. ಇಲ್ಲ, ಟ್ರೈ ಮಾಡ್ತಾ ಇದೀವಮ್ಮ, ಬಟ್ ನಾ ಅದು ಕೇಳ್ತಾ ಇದ್ದೀನಿ, ಯಾರು ಇದಾರ ಜನ ಹೇಳಮ್ಮ, ಬೇಕಾದ್ರೆ ಅವ್ರ ಜೊತೆ ಮಾತಾಡ್ತೀವಿ ಅಂತ ಹೇಳಿದ್ವಿ, ಬಟ್ ಹೇಳ್ತಿಲ್ಲ. ಯಾಕಂದ್ರೆ ಕರೆಕ್ಟಾಗಿ ಹೇಳಿದ್ರೆ ನಾವು ಫಾಲೋ ಅಪ್ ಮಾಡ್ಬೋದು.
ವೇದದಲ್ಲಿ ಹೇಳಿದ್ರಲ್ಲ ನೀವು ಅಣ್ಣ ಸ್ಟೇಜಲ್ಲಿ ಅಂತ.
ನಾನು ಅದು ಒಂದು ಬಟ್ ನೋ ಪ್ರಾಪರಾಗಿ ನೋಡ್ಬೇಕಮ್ಮ, ಯಾಕೆ ಅವ್ರ ಇದಕ್ಕೆ ಕರೆಕ್ಟಾಗಿ ನೋಡ್ಬೇಕು.
ಹಾ ಹೌದು, ಎಸ್.
ಅನುಶ್ರೀ ಮ್ಯಾಮ್, ಸರ್ ಇದ್ರ ಬಗ್ಗೆ.
ಆ ಇಲ್ಲ, ನನಗೆ ಖುಷಿ ಇದೆ. ಯಾಕಂದ್ರೆ ನಮ್ಮ ಮೋಸ್ಟ್ಲಿ ನನ್ನ ಮದುವೆ ಆದ್ರೆ ಮಳೆ ಬೆಳೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ಎಲ್ಲರೂ ಚಿಂತೆ ಅನುಶ್ರೀ ಮದುವೆ ಯಾವಾಗ, ಬಟ್ ಖಂಡಿತ ಮುಂದಿನ ವರ್ಷ ಆಗ್ಲಿ ಅಂತ ನಾನೇ ಆಶಿಸ್ತಿದ್ದೀನಿ.
ಮಹಾನಟಿ ವೇದಿಕೆ ಮೇಲೆ ಆಲ್ರೆಡಿ ಈ ವರ್ಷ ಆಗ್ತೀನಿ ಅಂತ ಅನೌನ್ಸ್ ಮಾಡಿದ್ರಿ.
ನೆಕ್ಸ್ಟ್ ಇಯರ್ ಆಗೇ ಆಗ್ತೀನಿ, ಇದು ಪಕ್ಕ. ಹುಡುಗ ಸಿಕ್ಕಿದ್ರೆ ನೆಕ್ಸ್ಟ್ ಇಯರ್ ಆಗ್ತೀನಿ ಅಂತ ಹೇಳ್ತಿದ್ದೀನಿ ಅಷ್ಟೇ ಮೇಡಮ್, ಆಗ್ಬಿಡ್ತೀನಿ ಅಂತ. ಇನ್ನು ಜಾಸ್ತಿ ಯೂಟ್ಯೂಬ್ ಅವ್ರನ್ನ ಕಾಯಿಸಲ್ಲ ನಾನು.